ರೀತಿಯಲ್ಲಿ ಅನೇಕ ಕಾರ್ಯಕ್ರಮದ ಜೊತೆಯಲ್ಲಿ ಶಿಕ್ಷಣ ವಿಷಯದಲ್ಲಿ ಸಾಕಷ್ಟು ಮತ್ತು ಆರೋಗ್ಯ ವಿಷಯದಲ್ಲಿ ಅವರು ಬಹಳ ಕ್ರಮ ತೆಗೆದುಕೊಂಡಿದ್ದಾರೆ. ಅದರ ಮುನ್ನಡೆಸಲಿಕ್ಕೆ ನಮ್ಮ ರೇಣುಕಾಚಾರ್ಯ ಸ್ವಾಮಿಗಳು ಸಹಿತ ಅವರ ನೇತೃತ್ವದಲ್ಲಿ ಅವರ ಪರಿಶ್ರಮದಿಂದ ಇದು ಈ ಭಾಗದ ಜನರಿಗೆ ಅನುಕೂಲವಾಗುವಂಥ ಒಂದು ಜನಪರ ಕಾರ್ಯಕ್ರಮಗಳಿಗೆ ಮಠ ಬಹಳಷ್ಟು ಪ್ರೋತ್ಸಾಹ ನೀಡ್ತಾರೆ. ಸೊ ಆ ದಿಶೆಯಲ್ಲಿ ನಮ್ಮೆಲ್ಲರ ಅಪೇಕ್ಷೆ ಮತ್ತು ವಿನಂತಿ ಅಂದರೆ, ಇದರಲ್ಲಿ ಕೇವಲ ಸದ್ಭಕ್ತರಲ್ಲ, ಎಲ್ಲ ವರ್ಗದ ಜನರು ಮತ್ತು ನಮ್ಮ ಈ ತಾಲೂಕಲ್ಲ ಇಡೀ ಅವರಿಗೆ ಎಲ್ಲ ತಾಲೂಕುಗಳಲ್ಲಿ ಸದ್ಭಕ್ತರಿದ್ದಾರೆ. ಅವರೆಲ್ಲ ಪ್ರತಿ ವರ್ಷ ಈ ದಸರಾ ಸಮಾವೇಶ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲರೂ ಅನೇಕ ಭಜನೆ ಮಂಡಳಿಗಳು ಮತ್ತು ಬೇರೆ ಬೇರೆ ಜನರು ಇಲ್ಲಿ ಬಂದು ಅವ್ರು ಸೇವೆ ಸಲ್ಲಿಸ್ತಕ್ಕಂಥದ್ದು ನಾವು ನೀವು ನೋಡ್ತಾ ಇದ್ದೀವಿ. ಅವರೆಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಈ ಸಾರಿ 50 ವರ್ಷ ಇರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ವಿಜೃಂಭಣೆಯಿಂದ ಈ ಎಲ್ಲ ಕಾರ್ಯಕ್ರಮಗಳು 27ರಿಂದ 6ನೇ ತಾರೀಕುವರೆಗೂ ನಡೆಸಬೇಕೆಂಬುದೇ ಪೂಜ್ಯರ ಒಂದು ಉದ್ದೇಶ. ಆ ದಿಶೆಯಲ್ಲಿ ನಾವೀಗಾಗಲೇ ಶಾಸಕರು, ಮಾಜಿ ಶಾಸಕರು ಮತ್ತು ಲೋಕಸಭಾ ಸದಸ್ಯರು, ಇಲ್ಲಿರ್ತಕ್ಕಂಥ ಅನೇಕ ಗಣ್ಯರೆಲ್ಲ ಸಹಿತ ಮಾತನಾಡಿ ಎಲ್ಲರೂ ಅವರ ಸಹಕಾರ ನೀಡೋದ್ರ ಮುಖಾಂತರ ಶಾಂತಿ ರೀತಿಯಿಂದ ಇದು ಯಶಸ್ವಿಯಾಗಿ ನಡೆಸಿ ಈ ಮಠಕ್ಕೆ ಮತ್ತು ಈ ಭಾಗದ ಪ್ರದೇಶಕ್ಕೆ ಒಳ್ಳೆಯ ಹೆಸರು ತರಬೇಕೆಂಬುದೇ ನಮ್ಮ ಅಪೇಕ್ಷೆ ಇದೆ. ಆ ದಿಶೆಯಲ್ಲಿ ನಾವು ಜನರಲ್ಲಿ ವಿನಂತಿ ಮಾಡ್ತೀವಿ, ಎಲ್ಲರೂ ಭಾಗವಹಿಸಿ, ಎಲ್ಲರೂ ಸಹಕಾರ ನೀಡಿ, ಎಲ್ಲ ರೀತಿಯಾದ ಸಹಕಾರ ನೀಡೋದ್ರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕೆಂಬುದೇ ನಮ್ಮ.